ಡಿಯರ್ ಫ್ರೆಂಡ್ಸ್, ನಾವು ನಿಮಗೆ ಒಂದು ಬ್ರೇಕಿಂಗ್ ವಿಚಾರವನ್ನು ತರ್ತಾ ಇದ್ದೀವಿ. ದೇಶದ, ರಾಜ್ಯದ ಪ್ರತಿಯೊಂದು ವಿಚಾರಕ್ಕೂ ಆಧಾರ್ ಕಾರ್ಡ್ ಅಂತಕ್ಕಂಥದ್ದು ಅತಿ ಮುಖ್ಯವಾದದ್ದು. ಯಾವುದೇ ಒಂದು ಸರ್ಕಾರ ಕಚೇರಿಯಲ್ಲಿ ಯಾವುದೇ ಒಂದು ಕೆಲಸ ಆಗಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕೇ ಬೇಕು. ಒಂದು ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಒಂದು ಪೆನ್ಷನ್ ಅಮೌಂಟ್ ತೊಗೊಳ್ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು, ಒಂದು ಬ್ಯಾಂಕಿನ ಮುಖಾಂತರ ಒಂದು ಅಮೌಂಟ್ ತೊಗೊಳ್ಬೇಕು ಅಂದ್ರೆ ಆಧಾರ್ ಕಾರ್ಡ್ ಬೇಕು, ಪಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು, ಮತ್ತು ವೋಟರ್ ಐಡಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು. ಆಧಾರ್ ಕಾರ್ಡ್ ಇಲ್ಲದೆ ಏನೂ ನಡೆಯೋದಿಲ್ಲ. ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ಆ ವ್ಯಕ್ತಿಯೇ ಸತ್ತಂಗೆ. ಆ ರೀತಿಯಾಗಿರ್ತಕ್ಕಂಥ ಒಂದು ನಿರ್ಮಾಣ ನಮ್ಮ ದೇಶದಲ್ಲಾಗಿದೆ. ಆಧಾರ್ ಕಾರ್ಡ್ ಅಂತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಆಧಾರ್ ಕಾರ್ಡು. ಈಗ ಆಧಾರ್ ಕಾರ್ಡ್ ಬಗ್ಗೆ ಒಂದು ವಿಚಾರ, ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಏನಂದರೆ, ಸೆಪ್ಟೆಂಬರ್ ತಿಂಗಳು ಆಧಾರ್ ಕಾರ್ಡ್, ಸೆಪ್ಟೆಂಬರ್ ಒಳಗೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ದಂಗಿದೆ ನಿಮ್ಮ ಆಧಾರ್ ಕಾರ್ಡು ನಿಷ್ಕ್ರಿಯ ಆಗ್ತಕ್ಕಂಥದ್ದು ಸಾಧ್ಯತೆ ಹೆಚ್ಚಾಗಿದೆ. ಉದಾಹರಣೆ ಪಾನ್ ಕಾರ್ಡ್ ನೋಡ್ರಿ, ನಿಮಗೆ 2019-22, 2019, 20, 21ನೇ ಸಾಲಿನಲ್ಲಿ ನಿಮಗೆ ಫ್ರೀಯಾಗಿ ಪಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋಕ್ಕೆ ಬಿಟ್ಟಿದ್ರು. ಆದರೆ ನೀವು ಯಾರ್ಯಾರು ನೆಗ್ಲೆಕ್ಟ್ ಮಾಡಿದ್ರು, ಅವಾಗ ಗೊತ್ತಿತ್ತು, ಯಾರ್ಯಾರು ಲಿಂಕ್ ಮಾಡಿಕೊಂಡ್ರು ಅವರಿಗೆಲ್ಲ ಫ್ರೀಯಾಗಿ ಲಿಂಕ್ ಮಾಡಿದರು. ಯಾರ್ಯಾರು ನೆಗ್ಲೆಕ್ಟ್ ಮಾಡಿದ್ರು, ಈಗೆಲ್ಲರೂ ಸಹ 1,000 ರೂಪಾಯಿ ಫೈನನ್ನು ಕೊಟ್ಟು ಪಾನ್ ಕಾರ್ಡಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡ್ತಾಯಿದ್ದಾರೆ. ನೀವು ಸೆಪ್ಟೆಂಬರ್ 16ನೇ ತಾರೀಕೊಳಗೆ ನೀವು ಆಧಾರ್ ಕಾರ್ಡಿಗೆ ನೀವು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡ್ದಂಗಿದ್ದರೆ ನಿಮ್ಮ ಆಧಾರ್ ಕಾರ್ಡು ಡೆಡ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲ ಅಂದರೆ ಫೈನ್ ಮಾಡ್ತಾರೆ. ಪಾನ್ ಕಾರ್ಡಿಗೆ ಯಾವ ರೀತಿ 1,000 ರೂಪಾಯಿ ಫೈನ್ ಮಾಡಿದಾರೋ, UIDAI ಅವರು ನಿಮ್ಮ ಆಧಾರ್ ಕಾರ್ಡಿಗೆ ಅಪ್ಡೇಟ್ ಮಾಡೋದಕ್ಕೆ ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಫಸ್ಟು ಫಿಕ್ಸ್ ಮಾಡ್ತಾರೆ. ನೀವು ಅದಕ್ಕೂ ಕೇರ್ ಅನ್ನಲಿಲ್ಲ ಅಂತಂದರೆ ಫಿಕ್ಸ್ ಮಾಡ್ತಾರೆ, ಫೈನ್ ಫಿಕ್ಸ್ ಮಾಡ್ತಾರೆ. ಅದಕ್ಕೂ ಜಗ್ಲಿಲ್ಲ ಅಂತಂದರೆ ನಿಮ್ಮ ಆಧಾರ್ ಕಾರ್ಡ್ ನಿಷ್ಕ್ರಿಯ ಆಗುತ್ತೆ. ಹಾಗಾಗಿ ಈ ಆಧಾರ್ ಕಾರ್ಡನ್ನು ಯಾರ್ಯಾರು ಅಪ್ಡೇಟ್ ಮಾಡಿಸ್ಬೇಕು ಅಂದರೆ, ನೀವು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಕಳೆದಿದ್ದರೂ ನೀವು ಯಾವುದೇ ರೀತಿಯ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡ್ದಂಗಿದ್ದವರು ನಿಮ್ಮ ಆಧಾರ್ ಕಾರ್ಡನ್ನು ಕಡ್ಡಾಯವಾಗಿ ಅತಿ ಬೇಗವಾಗಿ ನೀವು ಡಾಕ್ಯುಮೆಂಟನ್ನು ಅಪ್ಡೇಟ್ ಮಾಡಿದರೆ ನಿಮ್ಮ ಆಧಾರ್ ಕಾರ್ಡ್ ರನ್ನಿಂಗ್ ಆಗುತ್ತೆ. ಯಾಕೋಸ್ಕರ ಈ ಥರ ಯಾಕೆ ಹಿಂಗೆ ಮಾಡಿದ್ದಾರೆ ಅಂತಂದರೆ, 10 ವರ್ಷಕ್ಕಿಂತ ಯಾರು ಅಪ್ಡೇಟ್ ಮಾಡಿರಲ್ವೋ, ಅಂದರೆ ಫೇಕ್ ಆಧಾರ್ ಕಾರ್ಡ್ಗಳು ಜಾಸ್ತಿ ಇದ್ದಾವೆ, ಮತ್ತು ಡೆತ್ ಆಗಿರ್ತಾರಲ್ಲ, ಅವರ ಆಧಾರ್ ಕಾರ್ಡ್ಗಳನ್ನು ಜಾಸ್ತಿ ಚಲಾವಣೆಗೆ ಬಳಸ್ತಾ ಇದ್ದಾರೆ. ಸರ್ಕಾರ ಡೆತ್ ಆಗಿರ್ತಕ್ಕಂಥ ಆಧಾರ್ ಕಾರ್ಡ್ಗಳನ್ನು ಡಿಲೀಟ್ ಮಾಡೋಕ್ಕೆ ಮತ್ತು ಹೆಚ್ಚುವರಿ ಇರತಕ್ಕಂಥ ಆಧಾರ್ ಕಾರ್ಡ್ಗಳನ್ನು ತೆಗೆದಾಕುವ ಉದ್ದೇಶಕ್ಕೋಸ್ಕರವಾಗಿ ಈ ಒಂದು ನಿಯಮವನ್ನು ಜಾರಿ ತಂದಿದೆ. ಯಾರು ತಮ್ಮ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡ್ತೀರೋ ಅವರು ಬದುಕಿದ್ದಾರೆ ಅಂತ ಅಲ್ಲಿಗೆ ಪ್ರೂಫ್ ಆಗುತ್ತೆ. ಹಾಗಾಗಿ ನೀವು ದಯಮಾಡಿ ಯಾರ್ಯಾರು ಫ್ರೆಂಡ್ಸ್ ಇದ್ದೀರೋ, ನಿಮ್ಮ ಏನು ಸಿಂಪಲ್ ಇದೆ. ನಾನೀಗ ಈ ವಿಡಿಯೋದ ನಂತರ ನಾನು ನಿಮಗೆ ಯಾವ ರೀತಿ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ಜಸ್ಟ್ ನೀವೇ ಮೊಬೈಲಲ್ಲೇ ಅಪ್ಡೇಟ್ ಮಾಡ್ಬೋದು. ನಾನು ಸಿಸ್ಟಮ್ನಲ್ಲಿ ಅಪ್ಡೇಟ್ ಮಾಡಿಸಲ್ಲ, ಮೊಬೈಲಲ್ಲೇ ಅಪ್ಡೇಟ್ ಮಾಡೋದನ್ನು ನಿಮಗೆ ನಾನು ತೋರಿಸ್ತೀನಿ. ಸಿಂಪಲ್, ಒಂದು ವೋಟರ್ ಐಡಿ, ಇಲ್ಲಾಂದ್ರೆ ಪಾನ್ ಕಾರ್ಡ್, ಇಲ್ಲಾಂದ್ರೆ ಆಧಾರ್ ಕಾರ್ಡ್ ಒಂದು PDFನಲ್ಲಿ ಸ್ಕ್ಯಾನ್ ಮಾಡ್ಕೊಂಬಿಟ್ಟು ನೀವು ನಿಮ್ಮ ಆಧಾರ್ ನಂಬರನ್ನು ಹೊಡೆದ್ರೆ ಅದು ನೋ ಕಾಸ್ಟ್, ಅಮೌಂಟ್ ಇರೋಲ್ಲ. ಅಲ್ಲಿ ಜಸ್ಟ್ ಹೋಗ್ಬಿಟ್ಟು ನಿಮ್ಮ ಆಧಾರ್ ನಂಬರ್ ಹಾಕಿ ಒಂದು OTP ಹಾಕಿ ಡಾಕ್ಯುಮೆಂಟ್ ಸ್ಕ್ಯಾನ್ ಮಾಡಿದರೆ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಸಕ್ಸಸ್ಫುಲಿ. ಈ ಥರ ಮಾಡಿದ್ರೆ ನಿಮ್ಮದು 10 ವರ್ಷಗಳ ಕಾಲ ಮತ್ತೆ ನೀವು ಆಧಾರ್ ಕಾರ್ಡ್ಗೆ ಯಾವುದೇ ರೀತಿಯ ಡಾಕ್ಯುಮೆಂಟ್ ಅಪ್ಡೇಟನ್ನು ಮಾಡೋಂಗಿಲ್ಲ. ಹಾಗಾಗಿ ನೋಡಿ, ಯಾರ್ಯಾರು ನೀವು ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡಿಲ್ವೋ ಫ್ರೆಂಡ್ಸ್, ಇವಾಗಲೇ ಹೋಗ್ಬಿಟ್ಟು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಒಂದು ಸೈಬರ್ ಸೆಂಟ್ರಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿ. ನಮ್ಮದು ಗ್ರಾಮ ಒನ್ ಸೆಂಟ್ರ್ ಇದೆ ಫ್ರೆಂಡ್ಸ್. ನಮಗೆ ಅಂದರೆ ಯಾವುದೇ ಸರ್ಕಾರದ ಯೋಜನೆಗಳು ಬರಲಿ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ನಾನು ನಿಮಗೆ ಇನ್ಫಾರ್ಮೇಷನ್ಸನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಯಾರು ಇಲ್ಲಿವರೆಗೂ ಅಪ್ಡೇಟ್ ಮಾಡೇ ಇಲ್ಲೋ ಅಂದರೆ ಅವರು ನೀವು ಅಪ್ಡೇಟನ್ನು ಮಾಡ್ಕೊಳ್ಳಿ, ನಿಮ್ಮ ಆಧಾರ್ ಕಾರ್ಡ್ ಉಳಿಸ್ಕೊಳ್ರಿ. ಯಾಕೆಂದರೆ ಆಧಾರ್ ಕಾರ್ಡಿಂದ ಏನಾದ್ರು ಒಂಚೂರು ಪ್ರಾಬ್ಲಮ್ ಆಯಿತು ಅಂದರೆ ಇಲ್ಲಿ ನೋಂದಣಿ ಕೇಂದ್ರಕ್ಕೆ ಹೋಗಿಲ್ಲ ಅಂದರೆ ಬೆಂಗಳೂರಲ್ಲಿ ಹೋಗಿದ್ರೆ ಎಷ್ಟು ಆಧಾರ್ ಕಾರ್ಡಿಗೋಸ್ಕರ ಒಂದು ಡೇಟ್ ಆಫ್ ಬರ್ತ್ ಲೈಫಲ್ಲಿ ಒಂದೇ time date of birth update ಮಾಡೋದು, ಎರಡು ಟೈಮ್ ನೇಮ್ ಇರುತ್ತೆ, ಅಡ್ರೆಸ್ ಅನ್ಲಿಮಿಟೆಡ್ ಇರುತ್ತೆ. ಒಬ್ಬೊಬ್ಬರು ಡೇಟ್ ಆಫ್ ಬರ್ತನ್ನು ಅಪ್ಡೇಟ್ ಮಾಡಿ ಟೈಮ್ ಲಾಸ್ ಆಗಿರುತ್ತೆ, ಝೀರೋ ಇರುತ್ತೆ ಅಲ್ಲಿ ಅವ್ರದ್ದು. ಮತ್ತೆ ಒರಿಜಿನಲ್ ಡೇಟ್ ಆಫ್ ಬರ್ತ್ ಬೇಕು ಅಂತ ಬೆಂಗಳೂರಿಗೆ 50 ಸತಿ ಅಡ್ಡಾಡ್ತಾ ಇದ್ದಾರೆ. ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಲ್ಲಿ ಬರುತ್ತಲ್ಲ, ಖನಿಜ ಭವನ, ಅಲ್ಲಿ ಮೇನ್ ಹೆಡ್ ಕ್ವಾರ್ಟರ್ಸ್ ಇರೋದು ಆಧಾರ್ ಕಾರ್ಡು, ಅಲ್ಲೆಲ್ಲ ಸುತ್ತಾಡ್ತಾ ಇದ್ದಾರೆ. 10,000 15,000 ಖರ್ಚು ಮಾಡಿದರೂ ಸಹ ಆಧಾರ್ ಕಾರ್ಡ್ ಸಮಸ್ಯೆ ಬಗೆಹರ್ತಿಲ್ಲ. ಹಾಗಾಗಿ ನೀವು ಜಸ್ಟ್ ಸಿಂಪಲ್ ಒಂದು ಸ್ವಲ್ಪ ರಿಸ್ಕ್ ತಗೊಂಡು ನೀವು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಉಳಿಸ್ಕೊಳ್ಳಿ. ಇಲ್ಲ ಅಂದರೆ ನೀವು ಆಧಾರ್ ಕಾರ್ಡ್ ಯಾವ್ಯಾವ ಯಾವಾಗ ಅಪ್ಡೇಟ್ ಮಾಡಬೇಕಂದ್ರೆ 5 ವರ್ಷ ತುಂಬಿದ ನಂತರ ಪಾಪುದ ಡಾಕ್ಯುಮೆಂಟ್ಸ್ ಅಂತ ಅಪ್ಡೇಟ್ ಮಾಡಿ. ಆವಾಗ 5 ವರ್ಷದ ಒಳಗೆ ನೀವು ಪೇರೆಂಟ್ಸ್ ಬಯೋಮೆಟ್ರಿಕ್ ಕೊಟ್ಟಿರ್ತೀರ, 5 ವರ್ಷದ ನಂತರ ಪಾಪದ ಬಯೋಮೆಟ್ರಿಕ್ ಕೊಟ್ಟು ಐರಿಸ್ ಕೊಟ್ಟು ಅವ್ರ ಬಯೋಮೆಟ್ರಿಕ್ ಕೊಟ್ಟು ಅವ್ರ ಫೋಟೋ ತೆಗೆಸಿ, ಅದು ಒಂದ್ಸತಿ ಸೇಫ್. 5 ವರ್ಷದಿಂದ 18 ವರ್ಷದ ತನಕ ಯಾವುದೇ ರೀತಿ ಪ್ರಾಬ್ಲಮ್ ಇರೋಲ್ಲ. ಅವಾಗ ಒಂದ್ಸತಿ ಅಪ್ಡೇಟ್ ಮಾಡಿದರೆ ಲೈಫ್ ಲಾಂಗ್ ಮುಗೀತು. ಆವಾಗ 18 ವರ್ಷ ಆಗ್ತಿದ್ದಂಕಲ್ಲ ಬಯೋಮೆಟ್ರಿಕ್ ಸೆಂಟರ್ ಕರ್ಕೊಂಡೋಗಿ ಇನ್ನೊಂದು ಸಲ ತಂದು ಕೊಟ್ಟು ಐರಿಸ್ ಕೊಟ್ಟು ಅಪ್ಡೇಟ್ ಮಾಡಿಸಿ. ಮತ್ತು 10 ವರ್ಷಕ್ಕೊಂದು 10 ವರ್ಷಕ್ಕೊಂದು ಜಸ್ಟ್ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿದರೆ ನಿಮ್ಮ ಆಧಾರ್ ಕಾರ್ಡು ರನ್ನಿಂಗ್ ಇದೆ ಅಂತ ಸರ್ಕಾರಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಈಗ ನಾವು ಯಾವ ರೀತಿ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಮೊಬೈಲಿಗೆ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡಿ ಯಾವ ರೀತಿ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡೋದು ಅನ್ನೋದನ್ನು ನೋಡೋಣ. ನಾನು ಈ ಮೊದಲೇ ಹೇಳಿರುವಂತೆ ಆಧಾರ್ ಕಾರ್ಡ್ಗೆ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡುವುದು ಅತಿ ಮುಖ್ಯ. 10 ವರ್ಷದೊಳಗಿನ ಆಧಾರ್ ಕಾರ್ಡಿಗೆ ಯಾರು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿರಲ್ವೋ ನಿಮ್ಮ ಆಧಾರ್ ಕಾರ್ಡುಗಳು ನಿಷ್ಕ್ರಿಯಗೊಳ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚಾಗಿದೆ ಫ್ರೆಂಡ್ಸ್. ಹಾಗಾಗಿ ಯಾವ ರೀತಿ ನಿಮ್ಮ ಮೊಬೈಲ್ನೆಲ್ಲ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ಯಾವ ರೀತಿ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡೋದನ್ನೋದನ್ನು ನೋಡೋಣ ಫ್ರೆಂಡ್ಸ್. ಮೊದಲು ಮೈ ಆಧಾರ್ ಅಂತ ಹೊಡಿಬೇಕು. ಮೈ ಆಧಾರ್ ಅಂತ ಮೊಬೈಲಲ್ಲಿ ಸರ್ಚ್ ಮಾಡಿದ ನಂತರ ಈ ಥರ ಬರುತ್ತೆ ಫ್ರೆಂಡ್ಸ್. ಆವಾಗ ಇದು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡೋದು, ಇದು ನಮಗೆ ಬೇಡ. ಇಲ್ಲಿ ಡ್ಯಾಶ್ ಬೋರ್ಡ್ ಅಂತ ಇದೆಯಲ್ಲ, ಇಲ್ಲಿಗೆ ಕ್ಲಿಕ್ ಮಾಡಿದ ನಂತರ ಈ ಥರ ಸಿಂಬಲ್ ಬರುತ್ತೆ ಫ್ರೆಂಡ್ಸ್. ಈ ಥರ ಸಿಂಬಲ್ಸ್ ಬಂದ ಮೇಲೆ ಇಲ್ಲಿ ಲಾಗಿನ್ ID ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ನಂಬರನ್ನೇ ಎಂಟ್ರಿ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಎಂಟ್ರಿ ಮಾಡ್ತಿದ್ದೀನಿ 27481506403.
ನೋಡಿ ಫ್ರೆಂಡ್ಸ್, OTP ಈಗ ಬರುತ್ತೆ ಫ್ರೆಂಡ್ಸ್. ನಿಮ್ಮ ಮೊಬೈಲ್ನಲ್ಲಿ ನೀವು ಯಾವುದೇ ಒಂದು ಆಧಾರ್ ಕೇಂದ್ರಗಳಿಗೆ ಹೋಗದಲ್ಲೇ ನಿಮ್ಮ ಮೊಬೈಲ್ನಲ್ಲಿ ಡಾಕ್ಯುಮೆಂಟ್ಸನ್ನು ಯಾವ ರೀತಿ ಅಪ್ಡೇಟ್ ಮಾಡೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಲಾಗಿನ್ ಆಗಿ. ನಿಮಗೆ ಅಪ್ಡೇಟ್ ಮಾಡುವಂತಹ ಒಂದು ಲಿಂಕ್ ಬೇಕಂದರೆ ನಾನು ಕೆಳಗಡೆ ನಮ್ಮ ಇನ್ಬಾಕ್ಸಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ ಫ್ರೆಂಡ್ಸ್. ನೀವು ಅಲ್ಲಿ ಲಾಗಿನ್ ಆಗಿ. ಸರ್ವರ್ ಒಂದು ಸ್ವಲ್ಪ ಸ್ಲೋ ಇದೆ, ಹಾಗಾಗಿ ವೆಯ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ನಿಮ್ಮದು ಡೀಟೇಲ್ಸ್ ಓಪನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಅಲ್ಲೇ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿದ್ದೆ. ಈ ಥರ ಕಂಪ್ಲೀಟ್ ಅಂತ ಬರುತ್ತೆ. ನೀವು ಯಾವಾಗ ಡಾಕ್ಯುಮೆಂಟ್ಸನ್ನು ಅಪ್ಡೇಟ್ ಮಾಡ್ತೀರೋ ಒಂದು 2 ದಿವಸ 3 ದಿವಸ ಬಿಟ್ಟು ಸ್ಟೇಟಸ್ ನೋಡಿದ್ರೆ ಕಂಪ್ಲೀಟ್ ಅಂತ ಬರುತ್ತೆ. ನಾನು 2023ರಲ್ಲೇ ನಾನು ಅಪ್ಡೇಟ್ ಮಾಡ್ಕೊಂಡಿದ್ದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೇಳಿದೆ ನೋಡಿ, "This service is free of cost till 14ನೇ ತಾರೀಕು." ಆಲ್ರೆಡಿ 3 ಸತಿ ಎಕ್ಸ್ಟೆಂಡ್ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗಾಗಿ 14/9/2024 ಅಂತಿಮ ದಿನಾಂಕ ಆಗಿದೆ. ಹಾಗಾಗಿ ಅಷ್ಟರೊಳಗೆ ನೀವು ಮಾಡಿದರೆ ಓಕೆ, ಇಲ್ಲ ಅಂದರೆ ಕಾಸ್ಟ್ ಅಮೌಂಟನ್ನು ಫಿಕ್ಸ್ ಮಾಡ್ತಾರೆ. ಇಲ್ಲ ಅಂತಂದರೂ ಡೆಡ್. ಆವಾಗ ಎಲ್ಲರೂ ನಿಮ್ಮ ಆಧಾರ್ ಕಾರ್ಡ್ ನಿಷ್ಕ್ರಿಯಗೊಳಿದ್ರೆ ಮತ್ತೆ ಆಕ್ಟಿವ್ ಮಾಡ್ಸೋಕ್ಕೆ ಭಾಳಷ್ಟು ಪರಿಶ್ರಮ ಬೀಳಬೇಕು ಬೇಕಾಗುತ್ತೆ. ನೀವು ಸಿಂಪಲ್ಲಾಗಿ ಅಥವಾ ಒಂದು ಸತಿ ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿದ್ರೆ ನಿಮ್ಮ ಕೆಲಸ ಮುಗೀತು ಫ್ರೆಂಡ್ಸ್. ಇಲ್ಲಿ ನೋಡಿರಿ, ಅಪ್ಡೇಟಿಗೆ ಹೋದರೆ ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಮತ್ತು ನೀವು ನೆಕ್ಸ್ಟ್ ಕೊಡಿ, ಮತ್ತೆ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಡೋ ನಂತರ ಇಲ್ಲಿ ವೆರಿಫಿಕೇಷನ್ಸ್ ಬರುತ್ತೆ. ನಿಮ್ಮ ಅಡ್ರೆಸ್ಸು, ನಿಮ್ಮದು ಎಲ್ಲ ಬರುತ್ತೆ. ವೆರಿಫಿಕೇಷನ್ಸ್ ಬಂದಿದ್ದಂಕಾರ ಮತ್ತೆ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟರೆ ಫ್ರೆಂಡ್ಸ್, ಎರಡು ಥರ ಡಾಕ್ಯುಮೆಂಟ್ಸ್ ಕೊಡುತ್ತೆ. ಒಂದು ಐಡೆಂಟಿ ಪ್ರೂಫ್, ಒಂದು ಅಡ್ರೆಸ್ ಪ್ರೂಫು. ನಿಮ್ಮದು ನೋಡಿರಿ, ನೋಡಿ, ಇಷ್ಟು ಐಡೆಂಟಿ ಪ್ರೂಫ್ ಇದೆ ಫ್ರೆಂಡ್ಸ್. ನೀವು ಯಾವ್ದು ಬೇಕಾದರೂ ಸಹ ನೀವು ಕೊಡ್ಬೋದು. ನಾವು ನೋಡ್ರಿ ಯಾವ್ದು ಕೊಡ್ತೀವಿ. ಪಾನ್ ಕಾರ್ಡ್ ಬೇಕಾದರೂ ಸಹ ಕೊಡ್ಬೋದು. ಪಾಸ್ಬುಕ್ ವಿತ್ ಫೋಟೋ, ಪಾಸ್ಬುಕ್ಕಲ್ಲಿ ಫೋಟೋ ಇರಬೇಕು. ನೋಡಿ, ರೇಷನ್ ಕಾರ್ಡ್ ಓಕೆ ಕೊಟ್ಟರೆ ಮತ್ತು ನೀವು ಎರಡನೇದು ಅಡ್ರೆಸ್ ಪ್ರೂಫ್ ಬೇಕಾದ್ರೆ ರೇಷನ್ ಕಾರ್ಡು ನೀವು ಕೊಡ್ಬೋದು. ಒಂದೇ ಡಾಕ್ಯುಮೆಂಟ್ಸನ್ನು ಮೇಲೆ ಕೆಳಗಡೆ ಎರಡು ಕಡೆಗೂ ಸಹ ಅಪ್ಡೇಟ್ ಮಾಡಿ ನಡೆಯುತ್ತೆ. ನೀವು ವೋಟ್ರ್ ಐಡಿ ಇದ್ದರೆ ವೋಟ್ರ್ ಐಡಿ. ಇದರ ಉದ್ದೇಶ ನೀವು ಜೀವಂತವಾಗಿ ಇದ್ದೀರಿ ಅನ್ನೋದು ಸರ್ಕಾರಕ್ಕೆ ಗೊತ್ತಾಗಬೇಕು. ನಿಮ್ಮ ಆಧಾರ್ ಕಾರ್ಡು ರನ್ನಿಂಗ್ ಇದೆ ಅನ್ನೋ ಉದ್ದೇಶನೂ ಸಹ ಗೊತ್ತಾಗಬೇಕು. ಇಷ್ಟು ಜಸ್ಟ್ ಹಾಕಿ ಅಗ್ರೀಡ್ ಹಾಕ್ಬಿಟ್ಟು ನೆಕ್ಸ್ಟ್ ಕೊಡಬೇಕು ಫ್ರೆಂಡ್ಸ್. ಇಲ್ಲಿ ನೆಕ್ಸ್ಟ್, ಸಾರಿ, ಇಲ್ಲಿ ಫಸ್ಟು ಸ್ಕ್ಯಾನ್ ಮಾಡ್ಕೊಳ್ಬೇಕು. PDFಅಲ್ಲೇ ಸ್ಕ್ಯಾನ್ ಮಾಡ್ಕೊಳ್ಳಿ. ಇಲ್ಲಿಗೊಂದು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಿ, ಇಲ್ಲಿಗೊಂದು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಿ, ನೆಕ್ಸ್ಟ್ ಕೊಟ್ಟು ಸಬ್ಮಿಟ್. ಎರಡೇ ಸ್ಟೆಪ್ ಇರೋದು. ನಾನು ಯಾಕೆ ನಿಮಗೆ ತೋರಿಸ್ತಿಲ್ಲ ಅಂದರೆ ಆಲ್ರೆಡಿ ನನ್ನ ಡಾಕ್ಯುಮೆಂಟ್ಸನ್ನು ನಾನು ಅಪ್ಡೇಟ್ ಮಾಡಿದ್ದೀನಿ. ಹಾಗಾಗಿ ನಿಮಗೆ ಇನ್ನೇನು ಇಲ್ಲ, ಜಸ್ಟ್ ಇಲ್ಲಿ ಮೇಲುಗಡೆ ಒಂದು ಡಾಕ್ಯುಮೆಂಟ್ಸ್ ವ್ಯೂ ಡೀಟೇಲ್ಸ್ ಇದೆಯಲ್ಲ, ಅಪ್ಲೋಡ್ ಡಾಕ್ಯುಮೆಂಟ್ಸ್, ಅಲ್ಲಿ ಒಂದು ಡಾಕ್ಯುಮೆಂಟ್ಸ್ ಅಪ್ಡೇಟ್ ಮಾಡಿ, ಇಲ್ಲಿ ಒಂದು ಅಪ್ಡೇಟ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲಿದೆ ಅನ್ನೋದು ತೋರಿಸುತ್ತೆ ಇಲ್ಲಿ. ಕಂಟಿನ್ಯೂ ವಿತ್ ಅಪ್ಲೋಡ್, ಇಲ್ಲಿ ಮೊಬೈಲಲ್ಲೇ ಸ್ಕ್ಯಾನ್ PDF ಮಾಡ್ಕೊಳ್ಳಿ, ನಡೆಯುತ್ತೆ. ಮತ್ತು ಇಲ್ಲಿ ಕಂಟಿನ್ಯೂ ವಿತ್ ಡಾಕ್ಯುಮೆಂಟ್ಸ್, ಕಂಟಿನ್ಯೂ. ನೋಡಿ, ಇಲ್ಲಿ ಮೊಬೈಲಲ್ಲೇ ಸ್ಕ್ಯಾನ್ ಮಾಡಿ ಇದು ಮಾಡಿರೋದ. ಜಸ್ಟ್ ನಿಮ್ಮ ಮೊಬೈಲಲ್ಲಿ ಡಾಕ್ಯುಮೆಂಟ್ಸ್ ಇದೆ ನೋಡಿ, ಇಲ್ಲಿ ಕೇಳುತ್ತೆ ಫ್ರೆಂಡ್ಸ್. ಇಲ್ಲಿ ಜಸ್ಟ್ ಅಪ್ಡೇಟ್ ಮಾಡ್ಬೋದು. ನಿಮಗೆ ಸಿಸ್ಟಮೇ ಬೇಕು, ಸ್ಕ್ಯಾನರೇ ಬೇಕು ಅನ್ನೋಂಗೆ ಇಲ್ಲ.
ಹಾಗಾಗಿ ನೀವು ಒಂದು ನಮ್ಮ ಹೊಸ ವಿಚಾರವನ್ನು ನಿಮಗೆ ಇದೇ ರೀತಿ ತಲುಪಿಸ್ತಾ ಇರ್ತೀವಿ. ಹಾಗೆ ನಮ್ಮ ಕನಕ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಮಗೆ ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್. ನಿಮಗೆ ಯಾವುದೇ ರೀತಿಯ ಹೊಸ ಹೊಸ ಮಾಹಿತಿಗಳು ನನಗೆ ಬರ್ತಿದ್ದಂಗೆ ನಿಮಗೆ ಜಸ್ಟ್ ಅದೇ ತಕ್ಷಣ ನಿಮಗೆ ಅಪ್ಡೇಟ್ ಮಾಡ್ತೀನಿ. Thank you, thank you, thank you all friends.